Agni, forever on fire.
Nikhil Kumaraswamy ರಾಜಕಾರಣದಲ್ಲಿ ಈ ವ್ಯಕ್ತಿ ನಾನ್ ಕಾಂಟ್ರವರ್ಷಿಯಲ್, ಯಾವುದೇ ವಿವಾದಗಳನ್ನು ಮಾಡಿಕೊಂಡಂಥ ಹುಡುಗ ಅಲ್ಲ Nikil Kumaraswamy. ಅವರ ತಂದೆ ಅಥವಾ ಅವರ ಪಕ್ಷ ಇಂಥ ನಿರ್ಧಾರಗಳನ್ನು ಯಾಕೆ ತೆಗೆದುಕೊಳ್ತಾ ಇದೆ ನಮಗೆ ಗೊತ್ತಿಲ್ಲ, ನಾವು ಯಾರೂ ಅಲ್ಲ ಕಮೆಂಟ್ ಮಾಡೋಕ್ಕೆ. ಆದರೆ ರಾಜಕಾರಣದಲ್ಲಿ ವಾಸ್ತವವನ್ನು ಹೇಳಲೇಬೇಕಾದಂಥ ಕರ್ತವ್ಯ ಮತ್ತು ಧರ್ಮ ನಮ್ಮದು. ಏನಾಗುತ್ತೆ, ಒಂದು ಕಡೆ ಸೋಲಾಯ್ತಾ ಆ ಕಡೆ ಬೆಳೆಸಿ, ಅಲ್ಲೇ ಪಳಗಲಿ, ಅಲ್ಲೇ ಬೆಳೆಯಲಿ, ಅಲ್ಲೇ ಮನೆ ಮನೆಗೂ ಕೂಡ ತಿರುಗಾಡಬೇಕು. ಒಬ್ಬ ವ್ಯಕ್ತಿ ಕಷ್ಟ ಸುಖವನ್ನು ಕೇಳಬೇಕು, ಕ್ಷೇತ್ರದ ಮಗನಾಗಬೇಕು, ಕಷ್ಟ ಸುಖಕ್ಕೆ ಆಸರೆಯಾಗುವಂಥ ಹುಡುಗನನ್ನಾಗಿ ಬೆಳೆಸುವಂಥ ಜವಾಬ್ದಾರಿ ಪಕ್ಷದ್ದೂ ಇರುತ್ತೆ, ಅವರ ಪೋಷಕರದ್ದು ಇರುತ್ತೆ, ಮತ್ತು ಕ್ಯಾಂಡಿಡೇಟ್ ಆಗಬೇಕು ಅಂತ ಬಯಕೆ ಇರತಕ್ಕಂಥ ವ್ಯಕ್ತಿಯದ್ದು ಆಗಿರಬೇಕು, ಆಗಲೇಬೇಕದು. ಅದಾಗಲಿಲ್ವಲ್ಲ ನಿಖಿಲ್ದು. ಹತ್ತೆಡೆಯೋಳು ತೋಡಬೇಡ, ಒಂದೆಡೆಯೋಳು ತೋಡು. ಹತ್ತತ್ತು ಕಡೆ ತೊಂಬತ್ತೊಂಬತ್ತೊಂಬತ್ತಡಿ ತೋಡೋದು. ನೀರು ಬರುತ್ತಾ? ನೋ. ಒಂದು ಕಡೆ ನೂರಡಿ ತೋಡು ನೀನು, ಒಂದು ಕಡೆ ಇನ್ನೂರಡಿ ತೋಡು, ನೀರು ಬರುತ್ತೆ ಅಂತ ಹೇಳ್ತಾರೆ ದೊಡ್ಡವರು ಅಲ್ವಾ? Nikil Kumaraswamy ಅವರು ತಪ್ಪಲ್ಲ ಅದು. ಎಲ್ಲಿ ಮಂಡ್ಯ ಖಾಲಿ ಆಯಿತಾ, ಮಂಡ್ಯಕ್ಕೆ ಬಾರಪ್ಪ, ಓಡ್ಬಾರಪ್ಪ, Nikil Kumaraswamy ಅಲ್ಲಿ ಕರ್ಕೊಂಡು ಹೋಗೋದು, ಅಲ್ಲಿ ಟ್ರೈ ಮಾಡೋದು. ಅಲ್ಲಿ ಗೆಲ್ಲಿಲ್ವಾ, ರಾಮನಗರಕ್ಕೆ ಓಡ್ ಬಂದ್ಬಿಡಪ್ಪ, ಇಲ್ಲಿ ಬಂದ್ಬಿಡು, ಇಲ್ಲಿ ಬಂದ್ಬಿಡು, ಇಲ್ಲಿ ಒಂದು ವಿಧಾನಸಭೆ ಖಾಲಿ ಆಯಿತು, ಹಾಂ ಅಲ್ಲಿ ಏ Channapattana ಖಾಲಿ ಆಯಿತು, ನಾನೇ ಖಾಲಿ ಮಾಡಿದ್ದೀನಿ ಬಾರಪ್ಪ ಅಂತ Channapattana ಕರ್ಕೊಂಡು ಹೋಗ್ಬಿಡೋದು. ಎಲ್ಲಿ ಅಂತ ಓಡಾಡ್ತಾರ್ರಿ ಒಬ್ಬ ಮನುಷ್ಯ? ಒಂದು ಕಡೆ ಬೇಡವಾ, ಒಂದು ದಿಕ್ಕು ದೆಸೆ ಬೇಡವಾ, ಒಂದು ಕ್ಷೇತ್ರದಲ್ಲಿ ಪಳಗಬಾರ್ದ? ಸರಿ, Channapattana ನೇ ಫಿಕ್ಸ್ ಮಾಡಿದ್ರಾ? ಒಂದು ವರ್ಷನೋ ಒಂದೂವರೆ ವರ್ಷದಿಂದ ವರ್ಷದ ಹಿಂದೆಯಿಂದನೋ ಅಲ್ಲೇ ಆದರೂ ಬೆಳೆಸ್ಬೇಕಾಗಿತ್ತಲ್ಲ ನಿಖಿಲ್ ಅವ್ರನ್ನ, ಅದು ಮಾಡಲಿಲ್ಲ. ಕಡೆಯವರೆಗೂ ಅವರು ಆಗ್ತಾರೆ, ಇವರು ಆಗ್ತಾರೆ, ಯಾರು ಬೇಕಾದ್ರು ಆಗಬಹುದು, ನಾನು ಆಗಲ್ಲ, ನನಗೆ ಆಸಕ್ತಿ ಇಲ್ಲ ಅಂತ ಹೇಳ್ಕೊಂಡೇ ಬಂದು ಎರಡು ಮೂರು ತಿಂಗಳು ಸಾಕು ನಮಗೆ, ಎಕ್ಸಾಮ್ಗೆ ಎರಡು ತಿಂಗಳು ಓದ್ಬಿಟ್ಟು ನಾನು ರ್ಯಾಂಕ್ ಬಂದುಬಿಡ್ತೀನಿ ಅಂದರೆ ಆಗುತ್ತಾ? ಆಗಲಿಲ್ಲ. ನಿಖಿಲ್ ಕೇಸಲ್ಲಿ ಆಗ್ತಿರೋದೇ ಇದು. ಒಂದು ಕಡೆ ಜೆ ಡಿ ಎಸ್ ಪಕ್ಷ ಅವ್ರಿಗೆ ಅವಕಾಶವನ್ನು ಮಾಡಿಕೊಡಬೇಕು. ಗೆಲ್ಲಿ ಸೋಲ್ಲಿ ಕೃಷಿ ಅಲ್ಲೇ ಆಗಬೇಕು. ಕೃಷಿ ಅಲ್ಲೇ ಆದರೆ ಖುಷಿ ಅವ್ರಿಗೆ ಸಿಗುತ್ತೆ. ಕೃಷಿ ಅಲ್ಲಾಗದೆ ಇಲ್ಲೇನೋ ಒಂದು ಒಂದಿನ ಉಳುಮೆ ಮಾಡಿಬಿಡೋದು, ಇನ್ನೊಂದು ಕಡೆ ಬಿತ್ತನೆ ಮಾಡ್ತೀನಿ ಅಂತ ಹೋಗೋದು, ಇನ್ನೊಂದು ಕಡೆ ಕಳೆ ಕೀಳ್ತೀನಿ ಅಂತ ಹೋಗೋದು, ಇನ್ನೊಂದು ಕಡೆ ಬೆಳೆ ಕಟಾವು ಮಾಡಿಬಿಡ್ತೀನಿ ಅಂತ ಹೋದರೆ ಆಗುತ್ತಾ? ಯಾವ ಹೊಲದಲ್ಲಿ ಉತ್ತಿದೆಯೋ, ಯಾವ ಹೊಲದಲ್ಲಿ ನೀನು ಬಿತ್ತಿದೆಯೋ, ಯಾವ ಹೊಲದಲ್ಲಿ ಕಳೆ ಕಿತ್ತಿದೆಯೋ, ಯಾವ ಹೊಲದಲ್ಲಿ ಬೆಳೆಗೆ ಪೋಷಕನಾಗಿ ನೀನು ಗೊಬ್ಬರವಾಗಿ, ನೀರಾಗಿ, ಬಿಸಿಲಾಗಿ, ನೆರಳಾಗಿ, ಹೆಗಲಾಗಿ, ಹಗಲಾಗಿ ದುಡಿದಿದೆಯೋ ಅಲ್ಲಿ ನಿನಗೆ ಆ ಬೆಳೆ, ಆ ಭೂಮಿ ತಾಯಿ ನಿನ್ನ ಕೈ ಹಿಡಿತಾಳೆ. ಇಲ್ಲದೇ ಇದ್ದರೆ ಭೂಮಿ ತಾಯಿ ಈ ಥರ ಎಲ್ಲ ಆಟ ಆಡಿದ್ರೆ ನೋ, ರೇರ್ ಅದು. ಅಂಥ ಅವಕಾಶಗಳು ಅಪರೂಪ. ಆ ಥರ ಗೆದ್ದಿರೋರು. ನಿಖಿಲ್ ವಿಚಾರದ ಇದೊಂದು ಸರಿ ಹೋದರೆ ಬಹುಶಃ ಆ ನಿಖಿಲ್ ಅನ್ನೋ ಹುಡುಗನಿಗೆ ರಾಜಕೀಯ ಭವಿಷ್ಯ ಚೆನ್ನಾಗಿರುತ್ತೆ.